ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮ ಯೋಗಿಜಿ ಮಹಾರಾಜ್ ಆದಿತ್ಯನಾಥ್ಜಿ ಒಂದು ಬೀಜ ಮಾತನ್ನು ನಿನ್ನೆ ಆಡಿದ್ದಾರೆ. ಏನಂತ ಹೇಳಿದ್ದಾರೆ, ಅವ್ರು ಏನು ಹೇಳಿದ್ದಾರೆ ಮೊದಲು ಹೇಳ್ಬಿಡ್ತೀನಿ, ಆಮೇಲೆ ಅದ್ರ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡೋಣ. ಅವ್ರು ಹೇಳ್ತಾರೆ, ಈ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಹಲಾಲ್ ಸರ್ಟಿಫಿಕೇಟ್ ಎನ್ನುವಂಥ ಷಡ್ಯಂತ್ರಕ್ಕೆ ನಾವು ಕೊನೆಗಾಣಿಸಬೇಕಾದಂಥ, ಅದನ್ನು ನಿಷೇಧಿಸಬೇಕಾದಂಥ ಅತ್ಯಗತ್ಯವಿದೆ. ಈ HalalCertification ಮೂಲಕ ಈ ದೇಶದಲ್ಲಿ ಮತಾಂತರ ಜಾಸ್ತಿ ಆಗ್ತಾ ಇದೆ, ಈ ಉಗ್ರರಿಗೆ ಫಂಡಿಂಗ್ ಮಾಡುವುದು ಜಾಸ್ತಿ ಆಗ್ತಾ ಇದೆ, ಲವ್ ಜಿಹಾದ್ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಈ ದೇಶದಲ್ಲಿ HalalCertification ಅನ್ನುವಂಥ ದೊಡ್ಡ ಮೋಡಸ್ ಆಪರಂಡಿಗೆ ಕೊನೆಗಾಣಿಸಬೇಕಾದಂಥ ಅಗತ್ಯತೆ ಇದೆ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ, HalalCertification ಬಗ್ಗೆ ನಾವು ತುಂಬ ವಿಡಿಯೋಗಳು ಮಾಡಿದ್ದೀವಿ, ಅದು ನಿಮಗೆ ವಿಶೇಷ ಅನಿಸೋದಿಲ್ಲ. ಆದರೆ ಯೋಗಿ ಆದಿತ್ಯನಾಥ್ ಹೇಳಿದ ಮಾತಿನ ಬಗ್ಗೆ ನಮಗೆ ವಿಶೇಷ ಆಸ್ಥೆ ಇರುತ್ತೆ ಮತ್ತು ಅದರ ಹಿಂದೆ ಉದ್ದೇಶ ನಮಗೆ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ನೋಡಿ, ಇಡೀ ದೇಶದಲ್ಲಿ ಯಾವುದೇ ರಾಜ್ಯ ಕೂಡ ಇಂಥದೊಂದು ಪರಿಣಾಮಕಾರಿಯಾದಂಥ ಬಹಿಷ್ಕಾರದ ಅನುಷ್ಠಾನವನ್ನು ಯಾರಿಗೂ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಇಂಥದೊಂದು ಧಾರ್ಷ್ಟ್ಯವನ್ನು ಯಾವ ಮುಖ್ಯಮಂತ್ರಿ ಮೆರೆದಿರಲಿಲ್ಲ. 2023 ನವೆಂಬರ್ನಲ್ಲಿ ಉತ್ತರ ಪ್ರದೇಶದ ಸರ್ಕಾರ ಉತ್ತರ ಪ್ರದೇಶದಲ್ಲಿ HalalCertification ಇರುವಂಥ ಯಾವುದೇ ವಸ್ತುಗಳನ್ನು ಕಿರಾಣಿ ಅಂಗಡಿಗಳಲ್ಲಿ ಎಲ್ಲಿಯೂ ಕೂಡ ಮಾರಾಟ ಮಾಡುವ ಹಾಗಿಲ್ಲ, ಅದನ್ನು ದಾಸ್ತಾನು ಮಾಡುವ ಹಾಗಿಲ್ಲ, ಅದನ್ನು ವಿತರಣೆ ಮಾಡುವ ಹಾಗಿಲ್ಲ, ಅದನ್ನು ಯಾವುದೇ ರೀತಿಯದಾಗಿ ಬಳಕೆಗೆ ಬಳಸುವ ಹಾಗಿಲ್ಲ. ಇಂಥದ್ದೊಂದು ತೀರ್ಮಾನವನ್ನು ಯೋಗಿ ಆದಿತ್ಯನಾಥ್ ಸರ್ಕಾರ ಮಾಡುತ್ತೆ. ಯಾವಾಗ ಯೋಗಿ ಆದಿತ್ಯನಾಥ್ ಸರ್ಕಾರ ಇಂಥದ್ದೊಂದು ತೀರ್ಮಾನವನ್ನು ಮಾಡುತ್ತೋ ತಕ್ಷಣದಲ್ಲಿ ಈ HalalCertification ಅವರು ನೇರವಾಗಿ ಸುಪ್ರೀಂ ಕೋರ್ಟಿನ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಯಾರಿರ್ತಾರೆ? ಸುಪ್ರೀಂ ಕೋರ್ಟ್ನಲ್ಲಿ ಈಗ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿರುವಂಥ ಜಸ್ಟಿಸ್ BR Gavai ಇರ್ತಾರೆ, ಆಗಸ್ಟಿನ್ ಮಸೀಹಾ ಅನ್ನುವಂಥ ಜಡ್ಜ್ ಇರ್ತಾರೆ. ಆ ದ್ವಿ ಸದಸ್ಯ ಪೀಠದ ಮುಂದೆ ಈ ಅಪ್ಲಿಕೇಶನ್ ಹೋಗುತ್ತೆ. ಅವ್ರು ಹೋದ ಸಂದರ್ಭದಲ್ಲಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಇದರ ಕುರಿತು ಆರ್ಗ್ಯುಮೆಂಟನ್ನು ಮಾಡ್ತಾರೆ. ಅವ್ರು ಹೇಳ್ತಾರೆ, ಹಲಾಲ್ ಎನ್ನುವುದು ಒಂದು ಧರ್ಮಕ್ಕೆ ಸೀಮಿತವಾದಂಥ ಆಚರಣೆ ಆಗಿರಬಹುದು, ಆದರೆ ಗೋಧಿ ಹಿಟ್ಟಿಗೆ ನೀವು HalalCertificate ಹಾಕಿ ಅಂತ ಅದನ್ನು ಒತ್ತಾಯ ತರುವುದು, ಸೋಪಿಗೆ ಬೇಕು ಅಂತ ಹೇಳೋದು, ಸಿಮೆಂಟಿಗೆ ಬೇಕು ಅಂತ ಹೇಳೋದು, ಕನ್ನಡಿಗೆ ಬೇಕು ಅಂತ ಹೇಳೋದು, ಇಂಥ ವಸ್ತುಗಳಿಗೆ HalalCertification ಯಾಕೆ ಬೇಕು ಎನ್ನುವಂಥ ಪ್ರಶ್ನೆಯನ್ನು ಒಡ್ತಾರೆ. ನೋಡಿ, ಮೊದಲನೇದಾಗಿ HalalCertification ಬಗ್ಗೆ ನಿಮ್ಗೆ ಹೇಳಬೇಕು. ಈ HalalCertification ಕೊಡೋರು ಯಾರು? ಇದಕ್ಕೆ 4 ಸಂಸ್ಥೆಗಳನ್ನು ಮಾಡಲಾಗಿದೆ. ಒಂದು ಹಲಾಲ್ ಇಂಡಿಯಾ ಅನ್ನುವಂಥ ಸಂಸ್ಥೆ, HalalCertification of India ಅನ್ನುವಂಥ ಸಂಸ್ಥೆ, ಆಮೇಲೆ ಜಮಿಯತ್ ಉಲೇಮಾ ಅಂತ ಒಂದು, ಜಮಿಯತ್ ಉಲೇಮಾ ಹಿಂದ್ ಇಂಡಿಯಾ ಅನ್ನುವಂಥ ಸಂಸ್ಥೆ. ಈ 4 ಸಂಸ್ಥೆಗಳು ಈ ಹಲಾಲ್ ಸರ್ಟಿಫಿಕೇಷನನ್ನು ಕೊಡ್ತವೆ. HalalCertification ಇದ್ದರೆ ಮಾತ್ರ ಇಸ್ಲಾಂ ರಾಷ್ಟ್ರಗಳಲ್ಲಿ ಅದು ಮಾರಾಟ ಮಾಡಲಿಕ್ಕೆ ಯೋಗ್ಯ ಅಂತ ಅಲ್ಲಿಯ ರಾಷ್ಟ್ರಗಳು ಘೋಷಿಸಿರುವುದರಿಂದಾಗಿ ಬಾಬಾ ರಾಮದೇವ್ ಅವರಿಂದ ಹಿಡಿದು ಎಲ್ಲರೂ ಕೂಡ ಗೋಧಿ ಹಿಟ್ಟಿಗೆ, ಮೈದಾ ಹಿಟ್ಟಿಗೆ, ಅಕ್ಕಿಗೆ, ಜೋಳಕ್ಕೆ, ಸೋಪಿಗೆ, ಅಷ್ಟೇ ಅಲ್ಲ ರೀ, ಬಟ್ಟೆಗೆ, ಕಾಸ್ಮೆಟಿಕ್ಸ್ಗೆ, ಫ್ಲ್ಯಾಟಿಗೆ, ಎಲ್ಲದಕ್ಕೂ HalalCertification. ಈ ಹಲಾಲ್ ಸರ್ಟಿಫಿಕೇಷನ್ಗೆ ಫೀಸ್ ಕಟ್ಟಬೇಕು. ಫೀಸ್ ಯಾವ ಬ್ಯಾಂಕಲ್ಲಿ ಕಟ್ಟಬೇಕು? ನೀವು ಕರ್ನಾಟಕ ಬ್ಯಾಂಕು ಅಥವಾ State Bank Of ಇಂಡಿಯಾನೋ ಇನ್ಯಾವುದೋ ಆಂಧ್ರ ಬ್ಯಾಂಕು ಅಲ್ಲಿ ಕಟ್ಟಂಗಿಲ್ಲ. ಅದಕ್ಕೆ ಜಮ್ಮು ಕಾಶ್ಮೀರ್ ಬ್ಯಾಂಕು, ಇಸ್ಲಾಮಿಕ್ ಬ್ಯಾಂಕು, ಅವರದೇ ಆದಂಥ ಬ್ಯಾಂಕುಗಳಿದ್ದಾವೆ, ಅಲ್ಲಿಯೇ ನೀವು DD ತಗೋಬೇಕು. ಅದಾದ ಮೇಲೆ ಅವರ ಒಬ್ಬ ಚಾರ್ಟರ್ಡ್ ಅಕೌಂಟೆಂಟು ನಿಮ್ಮ ಅಂಗಡಿಗೆ, ನಿಮ್ಮ ಪ್ರಾಡಕ್ಟ್ ಎಲ್ಲಿ ತಯಾರಿ ಮಾಡ್ತೀರ ಆ ಜಾಗಕ್ಕೆ ದಾಸ್ತಾನು ಎಲ್ಲಿಟ್ಟಿದ್ದೀರಿ ಅಲ್ಲಿ ಬಂದು ನೋಡ್ತಾರೆ, ನೋಡಿ ಆಡಿಟ್ ಮಾಡ್ತಾರೆ. ಆಡಿಟ್ ಮಾಡಿ ಅದಾದ ಮೇಲೆ ಅವರು ನಿಮಗೆ ಸರ್ಟಿಫಿಕೇಷನನ್ನು ಕೊಡ್ತಾರೆ. ಇದು HalalCertification ಮೂಲಕ ಮಾರಾಟಕ್ಕೆ ಯೋಗ್ಯವಾಗಿದೆಯೋ ಇಲ್ವೋ ಅಂತ ಅವ್ರು ಹೇಳ್ತಾರೆ. ಅದಾದ ಮೇಲೆ ನೀವು ಮಾರಾಟ ಮಾಡಲಿಕ್ಕೆ ಅದು ಯೋಗ್ಯವಾಗತ್ತೆ. ಹಾಗಾದರೆ ಹಲಾಲ್ ಅಂದರೆ ಏನು? ಮೂಲವಾಗಿ ಇದು ಪ್ರಾಣಿ ವಧೆಗೆ ಸಂಬಂಧಪಟ್ಟಂಥ ವಿಚಾರ. ಇಸ್ಲಾಂ ಧರ್ಮದಲ್ಲಿ ಹಲಾಲ್ ಮೂಲಕ ಯಾವುದೇ ಒಂದು ಪ್ರಾಣಿಯನ್ನು ವಧೆ ಮಾಡುವಂಥ ಸಂಪ್ರದಾಯವನ್ನು, ಆಚರಣೆಯನ್ನು ಅವ್ರು ಮಾಡ್ಕೊಂಬಂದಿದ್ದಾರೆ. ನೋಡಿ, ವಿದೇಶದಲ್ಲಿ ಈ ಸ್ಲಾಟರ್ ಅಂತ ಏನಿದಾವೆ, ಸ್ಲಾಟರ್ ಹೇಗೆ ಮಾಡ್ತಾರೆ ಅಂತಂದರೆ ಮೊದಲು ಸ್ಟನ್ ಮಾಡ್ತಾರೆ ಒಂದು ಪ್ರಾಣಿನ. ಅಂದರೆ ಅದಕ್ಕೆ ಎಲೆಕ್ಟ್ರಿಕ್ ಶಾಕ್ ಕೊಡ್ತಾರೆ. ಶಾಕ್ ಕೊಟ್ಟ ತಕ್ಷಣ ಅದು ನಿಶ್ಚೇಷ್ಟಿತಗೊಂಡ್ಬಿಡುತ್ತೆ. ಅದಾದ ಮೇಲೆ ಅದನ್ನು ಮಷಿನ್ನಿಂದ ಕತ್ತರಿಸುವಂಥ ಪ್ರಕ್ರಿಯೆ ನಡೆಯುತ್ತೆ. ಆ ಪ್ರಾಣಿಗೆ ತನ್ನ ವಧೆ ಆಗ್ತಾ ಇದೆ, ತನ್ನ ಪೂರ್ತಿ ರಕ್ತವನ್ನು ಬಸಿದು ತನ್ನನ್ನು ಕತ್ತರಿಸ್ತಾ ಇದ್ದಾರೆ ಅನ್ನೋದರ ಸಂಪೂರ್ಣ ಅರಿವು ಇರೋದೇ ಇಲ್ಲ. ಭಾರತದಲ್ಲಿ ಹೇಗೆ ಮಾಡ್ತಾರೆ, ಇತರ ಧರ್ಮೀಯರು ಹೇಗೆ ಮಾಡ್ತಾರೆ ಅಂದರೆ ಝಟ್ಕಾ ಮೂಲಕ ಮಾಡ್ತಾರೆ. ಅಂದರೆ ಒಂದೇ ಏಟಿಗೆ ಅದರ ಮುಂಡ ಮತ್ತು ರುಂಡ ಎರಡನ್ನು ಪ್ರತ್ಯೇಕಗೊಳಿಸುವಂಥದ್ದು. ಅದು ಹೇಳಲಿಕ್ಕೆ ಭಾಳ ಮುಜುಗರ ಆಗತ್ತೆ, ನನಗೆ ಭಾಳ ಹಿಂಸೆ ಆಗತ್ತೆ. ಇರುವ ವಿಚಾರವನ್ನು ತಮಗೆ ಹೇಳಲೇಬೇಕಾದಂಥ ಅನಿವಾರ್ಯ ಇರುವುದರಿಂದಾಗಿ ನಾನು ತಮ್ಮೆದುರಿಗೆ ಇದನ್ನು ವಿವರವಾಗಿ ಹೇಳುವಂಥ, ಅದು ಈ ದೀಪಾವಳಿ ಆದ ಮಾರನೇ ದಿವಸ ಹೇಳ್ತಾ ಇರೋದು. ವರ್ಷ ತೊಡಕು ಅಂತ ಭಾಳಷ್ಟು ಜನ ನಮ್ಮಲ್ಲಿ ಮಾಡ್ತಾರೆ. ಇರಲಿ, ಅದು ಅವರವರ ಆಚರಣೆ, ಅವರ ಆಹಾರ ಪದ್ಧತಿ, ಅದು ಬೇರೆ ವಿಚಾರ.
ಹಾಗಿರುವಾಗ ಈ ರುಂಡ ಮತ್ತು ಮುಂಡ ಮಾಡಲಿಕ್ಕೆ ಅದನ್ನು ಒಂದೇ ಏಟಿಗೆ ಹೊಡೆಸಾಯಿಸೋದು, ಇದು ಇತರ ಧರ್ಮೀಯರಲ್ಲಿ, ಹಿಂದೂ ಧರ್ಮದಲ್ಲಿ ಮಾಡುವಂಥ ಪ್ರಾಣಿವಧೆ. ಈ ಹಲಾಲ್ ಅಂದರೆ ಏನು? ಹಲಾಲ್ ಅಂದರೆ ಒಂದು ಕೋಳಿ ಅಥವಾ ಒಂದು ಹುಂಜ ಅಥವಾ ಒಂದು ಕುರಿ, ಒಂದು ಮೇಕೆ, ಒಂದು ದನ ಯಾವುದನ್ನೇ ಕತ್ತರಿಸುವಾಗ ಅದರ ಕತ್ತಿನ ರಕ್ತನಾಳ ಏನಿರ್ತದಲ್ಲ ಅದನ್ನು ಕತ್ತರಿಸಲ್ಲ. ಹರಿತವಾದ ಚಾಕುವಿನಿಂದ ಕತ್ತಿನ ರಕ್ತನಾಳಗಳನ್ನು, ಶ್ವಾಸನಾಳವನ್ನು ಕತ್ತರಿಸಲಾಗತ್ತೆ. ರುಂಡ ಮತ್ತು ಮುಂಡ ಪ್ರತ್ಯೇಕಗೊಳ್ಳೋದಿಲ್ಲ, ಎರಡೂ ಒಟ್ಟಿಗೆ ಇರ್ತವೆ. ರಕ್ತನಾಳವನ್ನು ಮಾತ್ರ ಕತ್ತರಿಸಲಾಗತ್ತೆ. ರಕ್ತ ಒಸರಲಿಕ್ಕೆ, ಚಿಮ್ಮಲಿಕ್ಕೆ ಶುರುವಾಗತ್ತೆ. ಪ್ರಾಣಿ ಆಕ್ರಂದನದಿಂದ ನೆಲದ ಮೇಲೆ ಬಿದ್ದು ಹೊರಳಾಡಲಿಕ್ಕೆ ಶುರುವಾಗತ್ತೆ. ಅದು ಇನ್ನಿಲ್ಲದ ಹಾಗೆ ಒದ್ದಾಡಿ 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 ಸತ್ತ ಮೇಲೆ, ಅದು ರಕ್ತವನ್ನು ಸಂಪೂರ್ಣವಾಗಿ ಬಸಿದ ಮೇಲೆ, ಅದು ಸಂಪೂರ್ಣವಾಗಿ ತನ್ನ ಪ್ರಾಣ ಹರಣ ಆದ ಮೇಲೆ ಅದನ್ನು ಪೀಸ್ ಪೀಸ್ ಮಾಡಿ ಕತ್ತರಿಸಲಾಗತ್ತೆ. ಇದು ಕ್ರೂರತೆಯ ಪರಾಕಾಷ್ಠೆ ಹೌದೋ ಅಲ್ಲೋ ನನಗೆ ನೀವು ಹೇಳಿ. ಅವರ ಧರ್ಮದ ವಿಚಾರ ಇರಬಹುದು, ಆದರೆ ಮಾನವೀಯತೆಯ ನೆಲಗಟ್ಟಿನಲ್ಲಿ ಯೋಚನೆ ಮಾಡಿದಾಗ ಮೊದಲನೇದಾಗಿ ಪ್ರಾಣಿಯನ್ನು ವಧೆ ಮಾಡುವುದೇ ನಾವು ಒಪ್ಪಿಕೊಳ್ಳಲಿಕ್ಕೆ ಆಗಲಾರದ ವಿಚಾರ. ಅಷ್ಟಾದ ಮೇಲೆಯೂ ನೀವು ಅದು ನಿಮ್ಮ ಆಹಾರ ಪದ್ಧತಿ ಅಂತ ನೀವು ಅದನ್ನು ಹೇಳುವುದೇ ಆದರೆ, ಒಂದು ಪ್ರಾಣಿಯನ್ನು ಈ ರೀತಿ ಕ್ರೂರತೆಯ ಪರಾಕಾಷ್ಠೆಯ ಮೂಲಕ ವಿಲಿ ವಿಲಿ ಒದ್ದಾಡಿ ಸಾಯಿಸುವ ಮೂಲಕ ಅದನ್ನು ತಿನ್ನಲಿಕ್ಕೆ ಅಣಿಗೊಳಿಸ್ತೀವಿ ಅಂತಂದರೆ ಇದನ್ನು ಯಾರಾದರೂ ಒಪ್ಪಲಿಕ್ಕೆ ಸಾಧ್ಯವಾ? ಆಯಿತು, ಇದಾದ ಮೇಲೆ ಈ ಪದ್ಧತಿ ಇದೆಯಲ್ಲ, ಇದು ಕೇವಲ ಪ್ರಾಣಿಗಳಿಗೆ ಸೀಮಿತ ಆಗಿದ್ದಾಗಲಿಲ್ಲ. ಅದಾದ ಮೇಲೆ ಇದನ್ನು ಹೇಗೆ ಮಾಡಲಾಯಿತು ಅಂದರೆ, ಈ ಹಲಾಲ್ ಎನ್ನುವುದನ್ನು ಕೇವಲ ಪ್ರಾಣಿಗಳಿಗೆ ಸೀಮಿತಗೊಳಿಸಲಾರದೆ ಜಗತ್ತಿನಲ್ಲಿರುವಂಥ ಎಲ್ಲ ವಸ್ತುಗಳು ಕೂಡ HalalCertification ಆಗಬೇಕು ಅನ್ನುವಂಥ ಒಂದು ಮೋಡಸ್ ಆಪರಂಡಿ ಶುರುವಾಯಿತು. ಈ ಮೋಡಸ್ ಆಪರಂಡಿ ಫ್ಲ್ಯಾಟ್ಗೂ ಬಂತು, ಈ ಮೋಡಸ್ ಆಪರಂಡಿ ಲಿಪ್ಸ್ಟಿಕ್ಕಿಗೆ ಬಂತು, ಈ ಮೋಡಸ್ ಆಪರಂಡಿ ಸಿಮೆಂಟಿಗೆ ಬಂತು, ಈ ಮೋಡಸ್ ಆಪರಂಡಿ ತಿನ್ನುವಂಥ ನಮ್ಮ ಉಳಿದ ಸಕ್ಕರೆ, ಬೆಲ್ಲ, ಗೋಧಿ, ರಾಗಿ ಎಲ್ಲದಕ್ಕೂ ನಿಮ್ಮ ಹಲಾಲ್ ಸರ್ಟಿಫಿಕೇಟ್ ಬೇಕು. ಯಾಕೆ ಹಲಾಲ್ ಸರ್ಟಿಫಿಕೇಟ್ ಬೇಕು? ಯಾಕೆಂದ್ರೆ ತನ್ನ ಮೂಲಕ ನಮಗೆ ಆ ಸರ್ಟಿಫಿಕೇಷನ್ಗೆ ಬೇಕಾದಂಥ ಲೈಸೆನ್ಸ್ ಫೀಯನ್ನು ಎಲ್ಲ ಉತ್ಪಾದಕರು ಕೊಡಬೇಕು. ಈ ದೇಶದಲ್ಲಿ ಎಷ್ಟು ಜನ ಉತ್ಪಾದಕರಿದ್ದಾರೋ ಆ ಎಲ್ಲ ಉತ್ಪಾದಕರು ಕೂಡ ಹಲಾಲ್ ಸರ್ಟಿಫಿಕೇಷನ್ಗೆ ಪ್ರತಿ ವರ್ಷ ದುಡ್ಡನ್ನು ಕೊಡಬೇಕು. ಈ ದುಡ್ಡು ಎಲ್ಲಿಗೆ ಹೋಗುತ್ತೆ? ಜಮಿಯತ್ ಉಲೇಮಾ ಹಿಂದ್ ಯಾವ ಯಾವ ಪ್ರಕರಣಗಳಿಗೆ ಕೋರ್ಟಿನಲ್ಲಿ ದುಡ್ಡನ್ನು ಕಟ್ಟತ್ತೆ ಅನ್ನೋದನ್ನು ನೋಡಿ ನೀವು. ಜಮಿಯತ್ ಉಲೇಮಾ ಹಿಂದ್ ಈ ದೇಶದಲ್ಲಿ ಅಫ್ಜಲ್ ಗುರುಗೆ ನೇಣು ಹಾಕ್ತೀನಿ ಅಂದಾಗ ಅದನ್ನು ಕ್ವಶನ್ ಮಾಡಲಿಕ್ಕೆ ಕೋರ್ಟ್ನಲ್ಲಿ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ಅಂತ ಲಾಯರ್ಗಳನ್ನು ನೇಮಕಾತಿ ಮಾಡುತ್ತೆ. ಅವರಿಗೆ ಬೇಕಾದಂಥ 1 ಕೋಟಿ, 2 ಕೋಟಿ, 3 ಕೋಟಿ, 5 ಕೋಟಿ ಫೀಸನ್ನು ಕೊಡುತ್ತೆ.
ಅವರಿಗೆ ಬೇಕಾದಂಥ ಖಾಲಿದ್ ಮೆಹಮೂದನ್ನು ಜೈಲಿಂದ ಬಿಡಿಸ್ಕೊಂಬರ್ಲಿಕ್ಕೆ, ಜಾಮೀನು ಕೊಡಿಸ್ಲಿಕ್ಕೆ ಲಾಯರ್ಗಳನ್ನು ಅಪಾಯಿಂಟ್ ಮಾಡುತ್ತೆ, ಅದಕ್ಕೆ ದುಡ್ಡನ್ನು ಕಟ್ಟತ್ತೆ. ಟ್ರಿಪಲ್ ತಲಾಖಿಗೆ ಆದೇಶ ಮಾಡಿದ ಸಂದರ್ಭದಲ್ಲಿ ಅದನ್ನು ಚಾಲೆಂಜ್ ಮಾಡಲಿಕ್ಕೆ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಲಿಕ್ಕೆ ಕೋರ್ಟಿಗೆ ಹೋಗುತ್ತೆ ಜಮಿಯತ್ ಉಲೇಮಾ ಹಿಂದ್, ಅದಕ್ಕೆ ಫೀಸನ್ನು ಈ ಸಂಸ್ಥೆ ಕೊಡತ್ತೆ. ಅಂದರೆ ನಾವು ಕೊಡುವಂಥ, ಹಿಂದೂಗಳು ಕೊಡುವಂಥ ಈ ಸರ್ಟಿಫಿಕೇಷನ್ಗೆ ಏನು ಶುಲ್ಕವಂತ ಕೊಡ್ತೀವಿ, HalalCertification ಶುಲ್ಕ, ಆ ಶುಲ್ಕ ಈ ದೇಶದಲ್ಲಿ ಭಯೋತ್ಪಾದಕರು ಹೆಚ್ಚಾಗಲಿಕ್ಕೆ, ಭಯೋತ್ಪಾದಕರ ರಕ್ಷಣೆಗೆ, ಲವ್ ಜಿಹಾದ್ಗೆ, ಎಲ್ಲದಕ್ಕೂ ಬಳಕೆ, ಮತಾಂತರಕ್ಕೆ, ಹೊಡೆದಾಟಕ್ಕೆ, ಬಡಿದಾಟಕ್ಕೆ ಎಲ್ಲೆಲ್ಲಿ ಬೇಕೋ ಎಲ್ಲದಕ್ಕೂ ಈ ದುಡ್ಡು ಬಳಕೆ ಆಗುತ್ತೆ. ಯೋಗಿ ಆದಿತ್ಯನಾಥ್ ಹೇಳ್ತಾರೆ 1 ಲಕ್ಷ ಕೋಟಿ ರೂಪಾಯಿ ಒಂದು ಅಂದಾಜಿನ ಪ್ರಕಾರ HalalCertification ಈ ಮೋಡಸ್ ಆಪರೆಂಡಿ ಇದೆಯಲ್ಲ, ಈ ಹಲಾಲ್ ಎಕಾನಮಿ ಎಷ್ಟಿದೆ ಜಗತ್ತಿನಲ್ಲಿ ಅಂದಾಗ 7 ಟ್ರಿಲಿಯನ್ ಎಕಾನಮಿ ಇದು ಅಂತ ಹೇಳ್ತಾರೆ. 7 ಟ್ರಿಲಿಯನ್ನಷ್ಟು ದುಡ್ಡು, ಟ್ರಿಲಿಯನ್ ಡಾಲರ್ನಷ್ಟು ದುಡ್ಡು ಈ ಹಲಾಲ್ ಎಕಾನಮಿಯಿಂದ ಜಗತ್ತಿನಾದ್ಯಂತ ಬರುತ್ತಂತೆ. ನಾನು ಕೇಳೋದು, ಈ ಬಾಬಾ ರಾಮದೇವ್ ಅವರಿಗೆ ಹಲಾಲ್ ಸರ್ಟಿಫಿಕೇಟ್ ಯಾಕೆ ಬೇಕು ಸ್ವಾಮಿ? ನೀವು ಯೋಗವನ್ನು ಕಲಿಸುವಂಥವ್ರು, ನೀವು ನಮ್ಮ ಗಿಡಮೂಲಿಕೆಗಳನ್ನ ಪರಿಚಯ ಮಾಡಿ ಔಷಧಿಗಳನ್ನ ಕೊಡ್ತೀನಿ ಅಂತೀರಿ, ಕೊಡಿ. ಭಾರತದಂಥ ಅತಿ ದೊಡ್ಡ ಮಾರುಕಟ್ಟೆಯಲ್ಲಿ ನಿಮ್ಮ ಎಲ್ಲ ಸರಕುಗಳನ್ನ ಮಾರಾಟ ಮಾಡಿ. ನೀವು ವ್ಯಾಪಾರ ಮಾಡೋದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ನೀವು ಹೇಳ್ತೀರಿ Procter and Gamble, Hindustan Lever, Johnson and Johnson ಅವರಿಗೆ ನಾವು ಸ್ವದೇಶಿ ವಸ್ತುಗಳ ಮೂಲಕ ಅವರಿಗೆ ಪೈಪೋಟಿಯನ್ನು ಕೊಡಬೇಕು ಅಂತ. ಆಯಿತು, ಕೊಡಿ. ನೀವು ಹಲಾಲ್ ಸರ್ಟಿಫಿಕೇಟ್ ತೊಗೊಂಡು ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ, ಸೌದಿ ಅರೇಬಿಯಾಗೆ, ಟರ್ಕಿಗೆ ಅಲ್ಲಿ ಮಾರಬೇಕು ಅನ್ನುವಂಥದ್ದೇನಿದೆ? ನಮ್ಮ ದುಡ್ಡನ್ನು ತೆಗೆದುಕೊಂಡು ಹೋಗಿ ಪ್ರತಿ ವರ್ಷ ಸಾಬರಿಗೆ ಯಾಕೆ ಕೊಟ್ಟು ನೀವು ಸರ್ಟಿಫಿಕೇಟ್ ತೊಗೊಂಬರ್ತೀರಿ? ನಮ್ಗೆ ವಿದೇಶದಲ್ಲಿ ನಮ್ಮ ವಸ್ತು ಮಾರಾಟ ಆಗದೇ ಇದ್ರೆ ಬೇಡ, ಭಾರತದಲ್ಲಿ ಎಷ್ಟು ಮಾರಾಟ ಆಗುತ್ತೋ ಆಗಲಿ. ನೀವೊಬ್ಬ ವ್ಯಾಪಾರಿ ಅಲ್ಲ, ನೀವೊಬ್ಬ ಯೋಗಿ, ನೀವೊಬ್ಬ ಸಾಧು ಮಹಾರಾಜ್. ನೀವು ಸಂಸಾರವನ್ನು ಸಾಕೊಂಡು ಮಾಡಬೇಕಾದಂಥ ಅಗತ್ಯತೆ ಇಲ್ಲ. ನೀವೊಬ್ಬ ಮಾರ್ವಾಡಿ ಥರ ವ್ಯಾಪಾರ ಮಾಡಿಕೊಂಡು ದೊಡ್ಡದಾದಂಥ ಎಂಪೈರ್ ಬಿಲ್ಡ್ ಮಾಡಬೇಕಾದ ಅಗತ್ಯತೆ ಇಲ್ಲ. ನೀವೊಬ್ಬ ಶೆಟ್ರಲ್ಲ ವ್ಯವಹಾರ ಮಾಡಲಿಕ್ಕೆ, ನೀವೊಬ್ಬ ಯೋಗಿ. ನಿಮಗೆ ಯಾಕೆ ರೀ ಸರ್ಟಿಫಿಕೇಷನ್ನು? ಇವತ್ತು ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಮಾಡಿದಂಥ ಬ್ಯಾನ್ ಇದೆಯಲ್ಲ, ಎಷ್ಟು ಕಟ್ಟುನಿಟ್ಟಿನಿಂದ ಆಚರಿಸಲಾಗ್ತಾ ಇದೆ ಅಂದರೆ, ಒಂದೇ ಒಂದು ಹಲಾಲ್ ಸರ್ಟಿಫಿಕೇಟಿನ ಯಾವುದಾದ್ರೂ ಅಂಗಡಿಯಲ್ಲಿ ವಸ್ತು ಸಿಕ್ಕರೆ ಆ ಅಂಗಡಿಯನ್ನು ಸೀಸ್ ಮಾಡಲಾಗತ್ತೆ. 9 ಜನರನ್ನು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಬಂಧನವನ್ನು ಮಾಡಲಾಗಿದೆ. ಇನ್ನೂ ಕೋರ್ಟಿನಲ್ಲಿ ಕೇಸು ಪೆಂಡಿಂಗ್ ಇದೆ. ಇನ್ನು ನಿವೃತ್ತರಾಗಿ BR Gavai ಹೋಗ್ತಾರೆ, ಏನಾಗುತ್ತೋ ಗೊತ್ತಿಲ್ಲ. ಅದಾದಮೇಲೆ ವಕ್ಫ್ ಥರ ಇವರೊಂದು ಜಜ್ಮೆಂಟ್ ಕೊಡುವ ಸಾಧ್ಯತೆ ಇರುತ್ತೆ. ಏನಪ್ಪ ಅಂದರೆ, ಇದು ಇರಲಿ, ಇದು ಬೇಡ, ಇದಕ್ಕೆ ಹಲಾಲ್ ಸರ್ಟಿಫಿಕೇಟ್ ಇರಬೇಕು, ಇದಕ್ಕೆ ಹಲಾಲ್ ಸರ್ಟಿಫಿಕೇಟ್ ಇರಬಾರ್ದು. ಯಾಕೆ ಸ್ವಾಮಿ?
ಹಲಾಲ್ ಅನ್ನುವುದು ಒಂದು ಪ್ರಾಣಿ ವಧೆಗೆ ಸಂಬಂಧಪಟ್ಟಂಥ ವಿಚಾರ. ಸಿಮೆಂಟಿಗಿರಲಿ, ಟಾಲ್ಕಮ್ ಪೌಡ್ರಿಗೆ ಬೇಡ, ಫ್ಲ್ಯಾಟಿಗಿರಲಿ, ಇನ್ನೊಂದಕ್ಕೆ ಬೇಡ. ಅದು ಯಾಕೆ ಬೇಕು ನಮಗೆ? ಹಲಾಲ್ ಸರ್ಟಿಫಿಕೇಟೇ ಬೇಡ ಸ್ವಾಮಿ. ಅದು ರಾಜ್ಯ ಸರ್ಕಾರ ಕೊಡುವಂಥ ಅಧಿಕೃತ ಪ್ರಮಾಣ ಪತ್ರವೂ ಅಲ್ಲ, ಕೇಂದ್ರ ಸರ್ಕಾರದ ಪ್ರಮಾಣ ಪತ್ರವೂ ಅಲ್ಲ. ಈ ದುಡ್ಡು ಈ ದೇಶದ ನಾಗರಿಕರ ಯಾವುದೇ ಸೌಲಭ್ಯಕ್ಕೆ, ಸೋಷಿಯಲ್ ರಿಫಾರ್ಮೇಷನ್ಗೆ ಬಳಕೆನೂ ಆಗೋದಿಲ್ಲ, ಅಥವಾ ಈ ದೇಶದ ಅಭಿವೃದ್ಧಿಗೆ ಆ ದುಡ್ಡನ್ನು ಬಳಸೋದಿಲ್ಲ. ನೀವು ಬಳಸ್ತಾ ಇರೋದು ಯಾಕೆ? ಮುಸಲ್ಮಾನರ ತಮ್ಮ ಅಭ್ಯುದಯಕ್ಕೆ, ತಮ್ಮ ಲವ್ ಜಿಹಾದ್ಗೆ, ತಮ್ಮ ಈ ಯಾರ್ಯಾರು ಈ ಕೇಸ್ಗಳಲ್ಲಿ ಸಿಗಾಕೊಂಡಂಥ ಟೆರರಿಸ್ಟ್ಗಳಿದ್ದಾರೆ ಅವರಿಗೆ ಬಳಸುವಂಥ ದುಡ್ಡನ್ನು ನಾವು ಯಾಕೆ ಫಂಡಿಂಗ್ ಮಾಡಿ ಅದನ್ನು ಉಳಿಸಬೇಕು ಅನ್ನುವಂಥ ಪ್ರಶ್ನೆ. ಯೋಗಿAdityanath ಯೋಗ್ಯ ಸಂದರ್ಭದಲ್ಲಿ ಈ ಪ್ರಶ್ನೆಯನ್ನೆತ್ತಿದ್ದಾರೆ. ಇದನ್ನು ಗಂಭೀರವಾಗಿ ಪರಿಗಣಿಸಿ ಉಳಿದ ರಾಜ್ಯದವರು ಇದನ್ನು ಅನುಷ್ಠಾನಕ್ಕೆ ತರಬೇಕಾದಂಥ ಅಗತ್ಯತೆ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.